ವೀಕ್ಷಕರೇ, ನಾನಿವತ್ತು ನಮಗೆಲ್ಲರಿಗೂ ಗೊತ್ತಿರೋ ತಿರುಪತಿ ದೇವಸ್ಥಾನದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ತಿರುಪತಿ ಸ್ವಯಂ ವಿಷ್ಣು ಭಗವಂತನೇ ಈ ತಿರುಮಲೆಯಲ್ಲಿ ಶ್ರೀ ವೆಂಕಟೇಶ್ವರನ್ ರೂಪದಲ್ಲಿ ಸ್ಥಾಪನೆಯಾಗಿದ್ದಾರೆ. ಈ ದೇವಸ್ಥಾನ ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯಲ್ಲಿ ತಿರುಮಲ ಬೆಟ್ಟಗಳಲ್ಲಿ ಹಿಂದೂ ಧರ್ಮದ ಅತ್ಯಂತ ಧಾರ್ಮಿಕ ಸ್ಥಳಗಳಲ್ಲಿ ಒಂದಾಗಿದೆ. ಇಡೀ ದೇಶದಲ್ಲೇ ಅತ್ಯಂತ ಸಂಪದ್ಭರಿತ ದೇವಸ್ಥಾನ ಅಂದರೆ ಅದು ನಮ್ಮ ತಿರುಪತಿ ದೇವಸ್ಥಾನ. ಮತ್ತು ಈ ದೇವಸ್ಥಾನದ ವರ್ಷದ ಆದಾಯ 8 ಕೋಟಿ. ಬರೀ ಹುಂಡಿ ರೂಪದಲ್ಲೇ 3,000 ಕೋಟಿ ಹಣ ಸೇರುತ್ತೆ. ಇಡೀ ದೇಶದಲ್ಲೇ ಅತ್ಯಂತ ಶ್ರೀಮಂತ ದೇವಸ್ಥಾನದಲ್ಲಿ ಇದು ಮೊದಲನೇ ಸ್ಥಾನದಲ್ಲಿದೆ. ಮತ್ತು ಈ ದೇವಸ್ಥಾನನ ಕಲಿಯುಗದ ವೈಕುಂಠ ಅಂತಲೇ ಎಲ್ಲ ಕರೀತಾರೆ. ಇತಿಹಾಸದಲ್ಲಿ ಶ್ರೀ ರಾಮಾನುಜಾಚಾರ್ಯರು ತಿರುಪತಿನ ಸ್ಥಾಪಿಸ್ತಾರೆ. ಅಲ್ಲಿ ದಿನನಿತ್ಯ ತಿರುಪತಿ ತಿಮ್ಮಪ್ಪನಿಗೆ ಪೂಜೆಗಳು ಆಗ್ತಾನೆ ಇರುತ್ತೆ. ಇಲ್ಲಿ ವಿಗ್ರಹಗಳು ಮಾನವನಿಂದ ತಯಾರಾಗಿದ್ದಲ್ಲ, ಅದೇ ಸ್ವಯಂವಾಗಿ ದೇವರೇ ನೆಲೆಸಿದ್ದಾರೆ ಅಂತ ತುಂಬ ಜನ ಭಕ್ತರು ನಂಬಿದ್ದಾರೆ. ಅಲ್ಲಿ ದೇವರು ಕಲ್ಲಿನ ರೂಪದಲ್ಲಿದ್ದರೂ ಡೈರೆಕ್ಟಾಗಿ ನೀವು ನೋಡಿದಾಗ ಸ್ವಯಂ ದೇವರೇ ಅಲ್ಲಿ ಇದ್ದಾರೇನೋ ಅಂತ ಫೀಲ್ ಆಗುತ್ತೆ ಎಲ್ಲರಿಗೂ. ಮತ್ತು ತಿರುಮಲದ ಬಲಭಾಗದಲ್ಲಿ ಯಾವಾಗಲೂ ಒಂದು ಕೋಲನ್ನು ಇಟ್ಟಿರ್ತಾರೆ. ಇದೇ ಕೋಲಿನಿಂದಲೇ ವೆಂಕಟೇಶ್ವರ ಸ್ವಾಮಿ ತನ್ನ ಚಿಕ್ಕ ವಯಸ್ಸಿನಲ್ಲಿ ತನ್ನ ತಾಯಿಯಿಂದ ಒದೆ ತಿಂದಿದ್ದು ಅಂತ ಹೇಳ್ತಾರೆ. ಮತ್ತು ಇನ್ನೊಂದು ಏನು ವಿಸ್ಮಯ ಇಲ್ಲಿ ಅಂತ ಹೇಳಿದ್ರೆ, ವೆಂಕಟೇಶ್ವರ ಸ್ವಾಮಿ ತಲೆ ಹಿಂದೆಗಡೆ ಕೂದಲು ನಿಜವಾಗ್ಲೂ ಇದೆ. ಅದು ತುಂಬ ವರ್ಷದಿಂದ ಹಾಗೇ ಇದೆ. ವೆಂಕಟೇಶ್ವರ ಸ್ವಾಮಿಯ ಮುಡಿ ಯಾವತ್ತೂ ಹಾಳಾಗೋದಿಲ್ಲ ಮತ್ತು ಅದು ಯಾವತ್ತೂ ಸಿಕ್ಕು ಕಟ್ಟೋದಿಲ್ಲ ಅಂತ ಹೇಳ್ತಾರೆ. ಮತ್ತು ಅಲ್ಲಿನ ಅರ್ಚಕರು ಏನು ಹೇಳ್ತಾರೆ ಅಂದರೆ, ದೇವರ ವಿಗ್ರಹದ ಹಿಂದೆಗಡೆ ಕಿವಿ ಇಟ್ಟು ಕೇಳಿಸಿದ್ರೆ ಸಮುದ್ರದ ಅಲೆಗಳು ಕೇಳಿಸುತ್ತೆ ಅಂತ ಅಲ್ಲಿನ ಅರ್ಚಕರು ಹೇಳ್ತಾರೆ. ಮತ್ತು ತಿರುಪತಿಗೆ ಬಂದು ದೇವರ ದರ್ಶನ ಮಾಡಿಕೊಂಡು ಅವರಲ್ಲಿ ಏನೇ ಕೇಳಿದ್ರೂ ಆಗುತ್ತೆ ಅನ್ನೋದು ಅಲ್ಲಿನ ಭಕ್ತರ ನಂಬಿಕೆ. ಮತ್ತು ಈ ದೇವಸ್ಥಾನದಲ್ಲಿ ಪ್ರತಿದಿನ 8,000 ಜನ ಮುಡಿ ಕೊಡ್ತಾರೆ. ವೆಂಕಟೇಶ್ವರ ಸ್ವಾಮಿಗಾಗಿ ತಿರುಮಲದಿಂದ ಒಂದು 23 ಕಿಲೋಮೀಟರ್ ದೂರ ಇರೋ ಒಂದು ಊರಿನಿಂದ ಹೂವು, ಹಣ್ಣು, ಹಾಲು, ಮೊಸರು, ತುಪ್ಪ ಎಲ್ಲವನ್ನು ಆ ಊರಿನಿಂದ ಪ್ರತಿದಿನ ದೇವಸ್ಥಾನಕ್ಕೆ ತರಿಸ್ತಾರೆ. ಮತ್ತು ಇನ್ನೊಂದು ವಿಶೇಷ ಏನು ಇಲ್ಲಿ ಅಂದರೆ, ದೇವಸ್ಥಾನದ ಒಳಗಡೆ ಇರೋ ಒಂದು ದೀಪ ಸುಮಾರು ಸಾವಿರಾರು ವರ್ಷಗಳಿಂದ ಉರಿತಾನೇ ಇದೆ. ಆ ದೀಪದಲ್ಲಿ ಎಣ್ಣೆ ಆಗಲಿ ತುಪ್ಪ ಆಗಲಿ ಏನೂ ಇರೋದಿಲ್ಲ. ಆದರೂ ಆ ದೀಪ ಹೆಂಗೆ ಉರಿತಾ ಇದೆ ಅಂತ ಇನ್ನೂ ಯಾರಿಗೂ ಕಂಡುಹಿಡಿಯೋಕ್ಕಾಗಿಲ್ಲ. ಮತ್ತು ದೇವರ ಗರ್ಭಗುಡಿಯೊಳಗೆ ಒಂದು ಲೈಟ್ ಕೂಡ ಇಲ್ಲ. ಯಾಕಂದರೆ ಲೈಟ್ಸ್ ಹಾಕೋದ್ರಿಂದ ಆ ಲೈಟ್ಗಳ ಹೀಟ್ಗೆ ದೇವ್ರ ಮೈ ಮೇಲಿರೋ ಚಿನ್ನ ಆಭರಣಗಳೆಲ್ಲ ಕರಗಿ ಹೋಗುತ್ತೆ ಅಂತ ಅಲ್ಲಿನ ಅರ್ಚಕರು ಹೇಳ್ತಾರೆ. ಮತ್ತು ಅಲ್ಲಿ ದೇವರು ತಂಪಾಗಿರಲಿ ಅಂತ ದೇವ್ರ ಸುತ್ತ ಫ್ಯಾನ್ಗಳನ್ನ ಹಾಕಿರ್ತಾರೆ. ಅದಕ್ಕೆ ಅಲ್ಲಿರೋ ಒಂದು ತೂಗು ದೀಪ ಯಾವಾಗಲೂ ತೂಗ್ತಾ ಇರುತ್ತೆ. ಆದರೆ ಆ ದೀಪ ಮಾತ್ರ ಯಾವತ್ತೂ ಆರೋದಿಲ್ಲ. ಮತ್ತು ಎಲ್ಲರಿಗೂ ಗೊತ್ತಿರೋ ಹಾಗೆ ಕರ್ಪೂರನ ವಿಗ್ರಹಕ್ಕೆ ಹಚ್ಚಿದ್ರೆ ಅದು ಕರ್ಗೋಗುತ್ತೆ. ಆದರೆ ವೆಂಕಟೇಶ್ವರ ಸ್ವಾಮಿಗೆ ಹಚ್ಚೋ ಕರ್ಪೂರ ಮಾತ್ರ ಯಾವತ್ತೂ ಕರಗೋದಿಲ್ಲ.
ಅಲ್ಲಿನ ಅರ್ಚಕರು ವೆಂಕಟೇಶ್ವರ ಸ್ವಾಮಿಗೆ ಎಷ್ಟೇ ತಂಪಾಗಿರಲಿ ಅಂತ ನೋಡಿಕೊಂಡ್ರು ದೇವರ ಹಣೆ ಮೇಲೆ ಬೆವರುಗಳು ಬರ್ತಾನೆ ಇರುತ್ತೆ. ಅಲ್ಲಿನ ಅರ್ಚಕರು ಒಂದು ಬಟ್ಟೆಯಲ್ಲಿ ಅದನ್ನ ಒರೆಸ್ತಾನೆ ಇರ್ತಾರೆ ಯಾವಾಗ್ಲೂ. ಅಲ್ಲಿನ ಅರ್ಚಕರು ದೇವ್ರನ್ನ ಅಷ್ಟೇ ಶ್ರದ್ಧೆಯಿಂದ ಅಲಂಕಾರ ಮಾಡಿರ್ತಾರೆ. ಪ್ರತಿದಿನ ವೆಂಕಟೇಶ್ವರ ಸ್ವಾಮಿಯ ಕೆಳಭಾಗದಲ್ಲಿ ಧೋತಿಯಿಂದ ಮತ್ತು ಮೇಲ್ಭಾಗದಲ್ಲಿ ಸೀರೆಯಿಂದ ಅಲಂಕರಿಸಿರ್ತಾರೆ. ವೆಂಕಟೇಶ್ವರ ಸ್ವಾಮಿಯ ವಿಗ್ರಹದಲ್ಲಿ ಯಾವಾಗಲೂ ಲಕ್ಷ್ಮಿ ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಅಲ್ಲಿನ ಅರ್ಚಕರು ದೇವ್ರ ಮೂರ್ತಿನ ಹಂಗೆ ಅಲಂಕಾರ ಮಾಡ್ತಾರೆ. ಮತ್ತು ತಿರುಮಲ ವೆಂಕಟೇಶ್ವರ ಸ್ವಾಮಿಯು ವಿಷ್ಣು ಸ್ವರೂಪ ಅಂತ ಹೇಳ್ತಾರೆ. ಭಗವಂತನ ಹೃದಯದಲ್ಲಿ ಲಕ್ಷ್ಮೀ ದೇವಿ ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಪ್ರತಿದಿನ ಅಲಂಕಾರ ಮಾಡಬೇಕಾದ್ರೆ ಲಕ್ಷ್ಮೀ ರೂಪ ಎದ್ದು ಕಾಣುತ್ತಂತೆ. ಪ್ರತಿ ಶುಕ್ರವಾರ ಚಂದನದಿಂದ ಅಲಂಕಾರ ಮಾಡಿದ್ಮೇಲೆ ಆ ಚಂದನದಲ್ಲಿ ಲಕ್ಷ್ಮೀ ರೂಪ ಕಾಣಿಸುತ್ತಂತೆ. ಹಿಂದೂ ಧರ್ಮದಲ್ಲಿ ತುಳಸಿಗೆ ತುಂಬ ಪವಿತ್ರವಾದ ಸ್ಥಾನವಿದ್ದು, ವೆಂಕಟೇಶ್ವರ ಸ್ವಾಮಿಗೆ ಪ್ರತಿದಿನ ತುಳಸಿ ಹಾರದಿಂದ ಪೂಜೆ ಸಲ್ಲಿಸ್ತಾರಂತೆ. ಭಾರತದ ಎಷ್ಟೋ ದೇವಸ್ಥಾನದಲ್ಲಿ ಈ ತುಳಸಿನ ತೀರ್ಥದ ರೂಪದಲ್ಲಿ ಕೊಡ್ತಾರೆ. ಆದರೆ ಈ ತಿರುಪತಿಲಿ ಮಾತ್ರ ಆ ಥರ ಕೊಡೋದಿಲ್ವಂತೆ. ವೆಂಕಟೇಶ್ವರ ಸ್ವಾಮಿಗೆ ಅರ್ಪಿಸಿದ ಹೂವು ಮತ್ತು ತುಳಸಿಯನ್ನು ಗುಡಿ ಹತ್ರನೇ ಇರೋ ಒಂದು ಬಾವಿಯೊಳಗೆ ಹಾಕ್ತಾರೆ. ಇದುವರೆಗೂ ಆ ಬಾವಿಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಪ್ರತಿದಿನ ಈ ದೇವಸ್ಥಾನದಲ್ಲಿ ಸುಮಾರು 3 ಲಕ್ಷ ಲಡ್ಡುಗಳನ್ನ ತಯಾರಿಸ್ತಾರೆ. ಈ ಲಡ್ಡುಗಳನ್ನ ತಯಾರಿಸೋಕ್ಕೆ ಈಗಿನ ಟೆಕ್ನಾಲಜಿ ಏನು ಯೂಸ್ ಮಾಡಲ್ಲ. 3000 ವರ್ಷಗಳಿಂದನೂ ಆಚರಿಸ್ಕೊ ಬಂದಿರೋ ಪದ್ಧತಿಯಿಂದನೇ ಈ ಲಡ್ಡುಗಳನ್ನ ತಯಾರಿಸ್ತಾರೆ. 3 ಲಕ್ಷ ಲಡ್ಡುಗಳನ್ನು ಇವತ್ತಿನವರೆಗೂ ಬ್ರಾಹ್ಮಣರೇ ಕಟ್ತಾರೆ. ಹೀಗೆ ಲಡ್ಡು ಕಟ್ಟೋ ಕೇಂದ್ರನ ಅಲ್ಲಿ ಫೋಟೋ ಅಂತ ಕರೀತಾರೆ. ಮತ್ತೆ ಈ ದೇವಸ್ಥಾನಕ್ಕೆ ಸುಮಾರು ಕಾಲ್ನಡಿಗೆಯಲ್ಲೇ 3550 ಮೆಟ್ಟಿಲುಗಳನ್ನ ಹತ್ತಬೇಕು. ಇದು ಸರಿ ಸುಮಾರು 9 ಕಿಲೋಮೀಟರ್ ಇರುತ್ತೆ. ಎಷ್ಟೇ ಕಷ್ಟಪಟ್ಟು ಅಲ್ಲಿ ನಡೆದಿದ್ರು, ಆಯಾಸ ಆಗಿದ್ರು, ದೇವ್ರು ನೋಡಿದ ಒಂದು ಕ್ಷಣಕ್ಕೆ ಆ ಆಯಾಸ ಎಲ್ಲ ಹೊರಟೋಗ್ಬಿಡುತ್ತೆ. ಮತ್ತು ಅಲ್ಲಿನ ತಿರುಪತಿ ತಿರುಮಲ ಬೆಟ್ಟ ನೋಡೋಕೆ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಸ್ವರೂಪದಲ್ಲೇ ಇರುತ್ತೆ. ನಮಗೆ ಅಲ್ಲಿನ ಇನ್ನೂ ಎಷ್ಟೋ ರಹಸ್ಯಗಳು ಗೊತ್ತಿಲ್ಲ. ಗೊತ್ತಿರೋ ಅಷ್ಟು ನಾನು ನಿಮಗೆ ಹೇಳಿದ್ದೀನಿ. ಇನ್ನೂ ಬೇರೆ ಬೇರೆ ಹೊಸ ವಿಡಿಯೋಗಳನ್ನ ನಾನು ನಿಮಗೆ ತಿಳಿಸ್ತೀನಿ. ಆ ವಿಡಿಯೋಗಳು ನಿಮಗೆ ಬರಬೇಕಂದ್ರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ರೆ ನಿಮಗೆ ನಾನು ಯಾವುದೇ ವೀಡಿಯೋಸ್ ಹಾಕಿದ್ರೂ ನಿಮಗೆ ಮೊದಲು ವಿಡಿಯೋ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ.